ಜ್ಞಾನ ಸತ್ತಿ ತರ ಕಲ್ಯಾಣ ಚಂದ್ರ ಕಾರ್ತಿಕೇಯ ನಮಸ್ತು ಕಾರ್ತಿಕೆಯಸ್ತೇ ಓಂ ಸುಬ್ರಹ್ಮಣ್ಯಾ ನಮಃ ಜ್ಞಾನ ಸತ್ತಿ ತರ ಕಲ್ಯಾಣ ಚಂದ್ರ ಜ್ಞಾನಶಕ್ತಿರಸ್ಕಂದ್ಕಲ್ಯಾಣ ದೇವಸೈನಮಣಗಾಂಧಾ ಕಾರ್ತಿಕೇಯ ನಮಸ್ತು ದೇ ಓಂ ಸುಬ್ರಹ್ಮಣ್ಯಾಯ ನಮಃ ವಲ್ಲಿ ಜ್ಞಾನಶಕ್ತಿರಸ್ಕಂದ್ಕಲ್ಯಾಣ ದೇವಸೈನಮಣಗಾಂಧಾ ಕಾರ್ತಿಕೇಯ ನಮಸ್ತೇ ಓಂ ಸುಬ್ರಹ್ಮಣ್ಯಾಯ ನಮಃ ಜ್ಞಾನಶಕ್ತಿರಸ್ಕಂದ್ಕಲ್ಯಾಣ ದೇವಸೈನಮಣಗಾಂಧಾ ಕಾರ್ತೇಯ ನಮಸ್ತೇ ಓಂ ಸುಬ್ರಹ್ಮಣ್ಯಾಯ ನಮಃ ಕಾರ್ತಿಕೇಯ ನಮಸ್ತು ಕಾರ್ತೇಯಾಯತೇ ಓಂ ಸುಬ್ರಹ್ಮಣ್ಯಾಯ ನಮಃ ಜ್ಞಾನಶಕ್ತಿರಸ್ಕಂದ್ಕಲ್ಯಚುಂದ್ರ ಕಾರ್ತಿಕೇಯ ನಮಸ್ತು ನಮಸ್ತೇ ಓಂ ಸುಬ್ರಹ್ಮಣ್ಯಾಯ ನಮಃ ಕಾರ್ತಿಕೇಯ ನಮಸ್ತು ಕಾರ್ತಿಕೇಯಾಯೇ ಓಂ ಸುಬ್ರಹ್ಮಣ್ಯಾ ನಮಃ ಜ್ಞಾನಶಕ್ತಿರಸ್ಕಂದಾ ವಲ್ಲಿ ಕಳ್ಯಾಣುಂದ್ರ ದೇವೈನಮಗಾಧಾ ಕಾರ್ತೇಯ ನಮಸ್ತೇ ಓಂ ಸುಬ್ರಹ್ಮಣ್ಯಾಯ ನಮಃ ಜ್ಞಾನಶಕ್ತಿರಸ್ಕಂದ್ಕಲ್ಯಾಣ್ರ ದೇವೇನಮಣಗಾಂಧಾ ಕಾರ್ತಿಕೇಯ ನಮಸ್ತು ದೇ ಓಂ ಸುಬ್ರಹ್ಮಣ್ಯಾಯ ನಮಃ ಜ್ಞಾನಶಕ್ತಿರಸ್ಕಂದ್ ಕಲ್ಯಾಚುಂದ್ರ ದೇವಸೈನಮಣಗಾಂಧಾ ಕಾರ್ತಿಕೇಯ ನಮಸ್ತು ದೇ ಓಂ ಸುಬ್ರಹ್ಮಣ್ಯಾಯ ನಮಃ ಜ್ಞಾನಶಕ್ತಿರಸ್ಕಂದಾ ವಲ್ಲಿ ಕಳ್ಯಾಚುಂದ್ರ ದೇವಸೈನಮಣಗಾಂಧಾ ಕಾರ್ತೇಯ ನಮಸ್ತೇ ಓಂ ಸುಬ್ರಹ್ಮಣ್ಯಾಯ ನಮಃ ಜ್ಞಾನಶಕ್ತಿರಸ್ಕಂದ್ಕಲ್ಯಾಣ್ರ ದೇವೇನಮಣಗಾಂಧಾ ಕಾರ್ತಿಕೇಯ ನಮಸ್ತು ದೇ ಓಂ ಸುಬ್ರಹ್ಮಣ್ಯಾಯ ನಮಃ ಜ್ಞಾನಶಕ್ತಿ ತರಸ್ಕಂದ್ಕಲ್ಯಾಣ ದೇವಸೈನಮಣಗಾಂಧಾ ಕಾರ್ತಿಕೇಯಾಯ ನಮಸ್ತು ದೇ ಓಂ ಸುಬ್ರಹ್ಮಣ್ಯಾಯ ನಮಃ ಜ್ಞಾನಶಕ್ತಿರಸ್ಕಂದ್ಕಲ್ಯಚುಂದ್ರ ದೇವಶೈಾನಮಣಾಧಾ ಕಾರ್ತಿಕೇಯ ನಮಸ್ತು ದೇ ಓಂ ಸುಬ್ರಹ್ಮಣ್ಯಾ ನಮಃ ಜ್ಞಾನಶಕ್ತಿರಸ್ಕಂದ್ಕಲ್ಯಾಣುಂದ್ರ ದೇವ್ಯಮಗಾಂಧಾ ಕಾರ್ತಿಕೇಯಾಯ ಓಂ ಸುಬ್ರಹ್ಮಣ್ಯಾ ನಮಃ